ಶಕ್ತಿಕೋಟಿ ಸೂರ್ಯರನ್ನು ಮೀರಿದೆ, ಮತ್ತು ಯಾರ ದಿವ್ಯ ಧ್ವನಿಯು ಲೋಕಹಿತವ ಮಾಡಿದೆ, ಮೂರು ಲೋಕದಲ್ಲಿ ಯಾರ ಕೀರ್ತಿ ವ್ಯಾಪ್ತವಾಗಿದೆ, ಅಂತಹ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂತಹ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ, ಅಂತಹ ದೇವದೇವರಲ್ಲಿ ನನ್ನ ತಲೆಯು ಬಾಗಿದೆ. ಇಂದಿನ ಈ ಕಾರ್ಯಕ್ರಮದಲ್ಲಿ ಹಾಜರಿರುವಂತಹ ಎಲ್ಲರಿಗೂ ಕೂಡ ನಾನು ಗೌರವಪೂರ್ವಕವಾದ ಜೈ ಜಿನೇಂದ್ರಗಳನ್ನು ಅರ್ಪಿಸುತ್ತಿದ್ದೇನೆ. ಬಂಧುಗಳೇ, ಭಾರತೀಯ ಜೈನ್ ಮಿಲನ್ ಬೆಂಗಳೂರಿನ ರಾಜಾಜಿನಗರ ಜೈನ್ ಮಿಲನ್ ಇದರ ಶಾಖೆಯ ವತಿಯಿಂದ ನಡೆಸಲ್ಪಡುತ್ತಿರುವಂತಹ ಧಾರ್ಮಿಕ ಶಿಬಿರದಲ್ಲಿ ಭಾಗವಹಿಸಿರುವಂತಹ ಎಲ್ಲ ಮಕ್ಕಳಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಕಳೆದ ಒಂದು ವಾರದಿಂದ ಧಾರ್ಮಿಕ ಶಿಬಿರದ ಪ್ರಯೋಜನವನ್ನು ಪಡೆದುಕೊಂಡಂತಹ ಮಕ್ಕಳು ಧಾರ್ಮಿಕ ಶಿಬಿರದಲ್ಲಿ ಜೈನ ಧರ್ಮದ ವಿಚಾರದ ಬಗೆಗಿನ ಅಥವಾ ಜೈನ ಧರ್ಮದ ಹಿರಿಮೆ ಗರಿಮೆಯನ್ನು ಅರ್ಥೈಸಿಕೊಳ್ಳುವುದರಲ್ಲಿ ಸಫಲರಾಗಿದ್ದಾರೆ ಎಂದು ನನ್ನ ಭಾವನೆ. ಆ ಎಲ್ಲ ಮಕ್ಕಳಿಗೂ ಆ ಮಕ್ಕಳನ್ನು ಶಿಬಿರದಲ್ಲಿ ಭಾಗವಹಿಸುವಂತೆ ಪ್ರೇರೇಪಣೆಯನ್ನು ನೀಡಿದಂತಹ ಮಾತಾಪಿತರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಈ ಶಿಬಿರದ ಪ್ರಯೋಜನವನ್ನು ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪಡೆದುಕೊಂಡ ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಿದ್ದೇನೆ. ಬಂಧುಗಳೇ, ನಮ್ಮ ಈ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದಂತಹ ನಾಗಶ್ರೀ ಮುಪ್ಪಾನೆಯವರೇ ಹಾಗೂ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರುವಂತಹ ವಿಲಾಸ್ ಪಾಸಣ್ಣನವರೇ ಹಾಗೂ ಗೌರವ ಉಪಸ್ಥಿತಿಯಲ್ಲಿರುವಂತಹ ವೀರ್ ನಿರಂಜನ್ರವರೇ ಹಾಗೂ AP Kumar ರವರೇ ಹಾಗೂ ಜೈನ್ ಮಿಲನ್ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ ಹಾಗೂ ಶಿಬಿರದ ಶಿಕ್ಷಕಿಯರಾಗಿ ವತ್ಸಲ ಕುಮಾರಿಯವರು, ಸುಧಾ ಬಾಹುಬಲಿಯವರು, ಪ್ರವೀಣ್ ಬಯ್ಯಾಜಿಯವರು, ಭಾರತಿ ಹೇಮಚಂದ್ರವರು ಹಾಗೂ ಇನ್ನಿತರ ಹಲವರಿಗೆ ಕೂಡ ನಾನು ಗೌರವಪೂರ್ವಕವಾದ ಜೈ ಜಿನೇಂದ್ರಗಳನ್ನು ಅರ್ಪಿಸುತ್ತಿದ್ದೇನೆ. ನಿಮ್ಮ ಈ ಸೇವೆ ಶಿಬಿರದ ಮೂಲಕ ನೀವು ಮಕ್ಕಳಿಗೆ ಉಣಬಡಿಸಿದಂತಹ ಜ್ಞಾನದಿಂದಾಗಿ ಮುಂದೆ ಭವಿಷ್ಯದಲ್ಲಿ ಮಕ್ಕಳು ಜೈನ ಧರ್ಮದ ಬಗೆಗಿನ ವಿಚಾರಗಳನ್ನು ಈಗಿನ ಮಟ್ಟದಲ್ಲಿ ಸ್ವಲ್ಪವಾಗಿ ತಿಳಿದುಕೊಂಡು ನಂತರ ತಮ್ಮ ಜೀವನದ ಪಥದಲ್ಲಿ ಜೈನ ಧರ್ಮದ ಬಗೆಗಿನ ವಿಚಾರಗಳನ್ನು ಅಳವಡಿಸಿಕೊಳ್ಳುವುದಕ್ಕೆ ಸಹಾಯಕವಾಗಿರುತ್ತದೆ. ಈ ಶಿಬಿರವು ಇಂದಿನ ಪ್ರಜೆಗಳೇ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅನ್ನುವ ಗಾದೆಯಂತೆ ಇಂದಿನ ಈ ನಮ್ಮ ಜ್ಞಾನವನ್ನು ಪಡೆದುಕೊಂಡಂತಹ ಮಕ್ಕಳು ಮುಂದಿನ ಭವಿಷ್ಯದಲ್ಲಿ ಜೈನ ಧರ್ಮದ ವಿಚಾರಗಳನ್ನು ಅರಿತುಕೊಂಡು ಆ ಪಥದಲ್ಲಿ ಮುನ್ನಡೆಯುವಲ್ಲಿ ಈ ಶಿಬಿರ ಸಹಾಯಕವಾಗಿರುತ್ತದೆ. ಅದಕ್ಕಾಗಿ ಈ ಶಿಬಿರವನ್ನು ಆಯೋಜಿಸಿದ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಬಂಧುಗಳೇ, ನಾವು ಭಗವಾನ್ ಮಹಾವೀರರ ಶಾಸನ ಕಾಲದಲ್ಲಿದ್ದೇವೆ. 24ನೆಯ ತೀರ್ಥಂಕರರಾದ ಕೊನೆಯ ತೀರ್ಥಂಕರರು ಮಹಾವೀರರು ಅವರ ಶಾಸನ ಕಾಲದಲ್ಲಿ ಇದ್ದೇವೆ. ಇನ್ನು ಭವಿಷ್ಯತ್ ಕಾಲದಲ್ಲಿ ಬರುವಂತಹ ಮೊದಲನೆಯ ತೀರ್ಥಂಕರರವರೆಗೆ ಈಗ ನಮ್ಮ ಭಗವಾನ್ ಮಹಾವೀರರ ಶಾಸನ ಕಾಲ ನಡೆಯುತ್ತಿದೆ. ಭಗವಾನ್ ಮಹಾವೀರರು ನಾವು ಹೇಗೆ ಬದುಕಬೇಕು, ನಾವು ಹೇಗೆ ಜೀವನದ ಪಥದಲ್ಲಿ ಮುನ್ನಡೆಯಬೇಕು, ನಾವು ಜೀವನದಲ್ಲಿ ಏನು ಮಾಡಬೇಕೆಂಬುದನ್ನು ಅವರು ತಿಳಿಯಪಡಿಸಿದ್ದಾರೆ. ಭಗವಾನ್ ಮಹಾವೀರರ ವಾಣಿಯು ಜಗತ್ತಿನ ಕಲ್ಯಾಣಾರ್ಥವಾಗಿ ಇದೆ ಹಾಗೂ ನಾವೆಲ್ಲರೂ ಬದುಕುವ ದಾರಿಯನ್ನು ಅವರು ಉಪದೇಶಿಸಿದವರು.
ಪ್ರಪಂಚದಲ್ಲಿ ಜೈನರನ್ನು ಗುರುತಿಸುವ ಯಾವುದೆಲ್ಲ ಮಾರ್ಗಗಳಿವೋ ಮಕ್ಕಳೇ, ಜೈನರನ್ನು ಪ್ರಪಂಚದಲ್ಲಿ ಯಾವ ರೀತಿಯಾಗಿ ಗುರುತಿಸುತ್ತಾರೆ? ಯಾರಾದರೂ ಹೇಳಬಲ್ಲಿರ ಮಕ್ಕಳು? ಜೈನರು, ಇವರು ಜೈನರಂತ ಯಾವ ರೀತಿಯ ಮೂಲಕ ಗುರುತಿಸುತ್ತಾರೆ? ಯಾರಾದರೂ ಮಕ್ಕಳು ಹೇಳ್ಬೋದಾ? ಮಕ್ಕಳು ಇದ್ದೀರಾ? ಕಾರ್ಯಕ್ರಮದಲ್ಲಿ ಇದ್ದೀರಲ್ವಾ? ಜೈನರನ್ನು ಯಾವ ಒಂದು ವಿಧಾನದ ಮೂಲಕ ಸಮಾಜ ನಮ್ಮನ್ನು ಗುರುತಿಸುತ್ತದೆ? ಜೈನರು ಸಸ್ಯಾಹಾರಿಗಳಂತ ಹೇಳ್ತಾರೆ. ಜೈನೇತರ ಸಮಾಜ ಅಂದ್ರೆ ಬೇರೆ ಅನ್ಯ ಸಮಾಜದವರು ನಮ್ಮನ್ನು ಜೈನರನ್ನು ಇವರು ಸಸ್ಯಾಹಾರಿಗಳು, ಜೈನರಂದ್ರೆ ಸಸ್ಯಾಹಾರಿಗಳು, ಜೈನರಂದ್ರೆ ರಾತ್ರಿ ಊಟ ಮಾಡದವರು, ಜೈನರಂದ್ರೆ ಸೋಸಿದ ನೀರನ್ನು ಕುಡಿಯುವವರು, ಜೈನರಂದ್ರೆ ಅಹಿಂಸಾಮಹಿಗಳು ಹಾಗೂ ಹಿಂಸೆ ಮಾಡದವರು ಇತ್ಯಾದಿಗಳ ಮೂಲಕ ನಮ್ಮ ಜೈನ ಸಮಾಜವನ್ನು ಗುರುತಿಸುತ್ತಾರೆ ಅಲ್ವಾ ಮಕ್ಕಳೇ? ಇದು ನಮ್ಮ ಜೈನ ಸಮಾಜದ ಒಂದು ಹಿರಿಮೆ ಗರಿಮೆಯಾಗಿದೆ. ಬೇರೆ ಯಾವ ಅನ್ಯ ಸಮಾಜವನ್ನು ಗುರುತಿಸದಂತಹ ಒಂದು ಕೆಲವು ಉದ್ದೇಶಿತ ಪರಂಪರೆಗಳ ಮೂಲಕ, ಸಂಸ್ಕೃತಿಗಳ ಮೂಲಕ ಜೈನರನ್ನು ಗುರುತಿಸುವುದು, ಅದರಲ್ಲೂ ಕೂಡ ವಿಶೇಷವಾಗಿ ಮಾನವೀಯತೆಯ ಆಧಾರದ ಮೇಲೆ ಅಥವಾ ನಮ್ಮ ಭವ್ಯ ಸಂಸ್ಕೃತಿಯ ಮೂಲಕ ಅಥವಾ ನಮ್ಮ ಭವ್ಯ ಪರಂಪರೆಯ ಮೂಲಕ ನಮ್ಮ ಜೈನರನ್ನು ಗುರುತಿಸುತ್ತಿರುವುದು ನಮ್ಮ ಸಮಾಜದಲ್ಲಿ ಇದು ನಮಗೆ ದೊರಕಿರುವಂತಹ ಒಂದು ಸೌಭಾಗ್ಯವೇ ಸರಿ. ಬಂಧುಗಳೇ, ಈ ಮೂಲಕ ನಾವು ಜೈನ ಧರ್ಮದಲ್ಲಿ ಇಂತಹ ವಿಚಾರಗಳನ್ನು ನಾವೆಷ್ಟು ಉಳಿಸಿಕೊಂಡಿದ್ದೇವೆ ಎಂಬುದು ಕೂಡ ಅಷ್ಟೇ ಮುಖ್ಯವಾಗಿದೆ. ಜೈನರು ಅಹಿಂಸಾಮಿಗಳು ಅಂತ ಹೇಳ್ತಾರೆ, ಸಸ್ಯಾಹಾರಿಗಳಂತ ಹೇಳ್ತಾರೆ, ರಾತ್ರಿ ಊಟ ಮಾಡಲ್ಲ ಅಂತ ಹೇಳ್ತಾರೆ, ಸೋಸಿದ ನೀರನ್ನು ಕುಡಿಯುವುದಷ್ಟೇ ಅಂತ ಹೇಳ್ತಾರೆ. ಆದ್ರೆ ನಾವಿಂದು ಏನು ಮಾಡುತ್ತಿದ್ದೇವೆ? ಭಗವಾನ್ ಮಹಾವೀರರು ಉಪದೇಶಿಸಿರುವಂತಹ ತತ್ವಗಳ ಅಡಿಯಲ್ಲಿ ನಾವೆಷ್ಟು ಜೀವನ ಮಾಡುತ್ತಿದ್ದೇವೆ ಎಂಬುದು ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳುವ ಕಾಲ ಬಂದಿದೆ. ಬಂಧುಗಳೇ, ಇಂದಿನ ಈ ಆಧುನಿಕ ಬದುಕು, ಆಧುನಿಕ ಜಗತ್ತಿನಲ್ಲಿ ಭಾರತವೂ ಕೂಡ ನಾಗಾಲೋಟದಿಂದ ಓಡುತ್ತಿದೆ. ನಾವು ಅಹಿಂಸೆ ಪಥದಲ್ಲಿ ಮುನ್ನಡೆಯಬೇಕಾದವರು ಜೈನರು. ಆದರೆ ಈ ಮೂಲಕ ನಾವು ಅಹಿಂಸಾ ಪಥದಲ್ಲಿ ಯಾವ ರೀತಿಯಲ್ಲಿ ಸಾಗುತ್ತಿದ್ದೇವೆ ಎಂಬುದು ನಮ್ಮನ್ನು ನಾವು ಪ್ರಶ್ನಿಸಿಕೊಳ್ಳುವಾಗ, ನಾವು ಎಳವೆಯಿಂದಲೇ ಮಕ್ಕಳಲ್ಲಿ ನಾವು ಧಾರ್ಮಿಕ ಸಂಸ್ಕಾರವನ್ನು ಉಣಬಡಿಸುವುದರಲ್ಲಿ ನಾವು ವಿಫಲರಾಗಿದ್ದೇವೆ ಎನ್ನುವುದು ನಮ್ಮೆಲ್ಲರ ಅಭಿಮತವಾಗಿದೆ. ಯಾಕೆಂದರೆ ಮಕ್ಕಳಿಗೂ ಕೊಡುವ ತಿಂಡಿ ತಿನಿಸುಗಳು, ಮಕ್ಕಳೇ ತಾವುಗಳೆಲ್ಲರೂ ಚಾಕ್ಲೇಟ್ ಪ್ರಿಯರೆಂಬುದು ನಮಗೆಲ್ಲರಿಗೂ ಗೊತ್ತಿರುವ ವಿಚಾರ. ಯಾರಿಗಾದರೂ ಚಾಕ್ಲೇಟ್ ಬೇಡ ಅನ್ನುವ ಮಕ್ಕಳೇ ಇರಲಿಕ್ಕಿಲ್ಲ. ಆದರೆ ನಮ್ಮ ಮಕ್ಕಳು ತಿನ್ನುವ ಚಾಕ್ಲೇಟ್ಗಳಲ್ಲಿ ದನದ ಮಾಂಸ, ಇನ್ನಿತರ ಪ್ರಾಣಿಗಳ ಮಾಂಸ, ಅದು ಮಾಂಸಾಹಾರ ಮಿಶ್ರಣವಾಗಿದೆ ಎಂಬುದು ನಮಗೆಲ್ಲರಿಗೂ ಕೆಲವರಿಗೆ ತಿಳಿದಿದೆ, ಕೆಲವರಿಗೆ ತಿಳಿದಿಲ್ಲದಿರಬಹುದು. ಆದರೆ ತಿಳಿದವರೂ ಕೂಡ ತಮ್ಮ ಮಕ್ಕಳಿಗೆ ಮಾಂಸಾಹಾರ ಮಿಶ್ರಿತವಾದ ಚಾಕ್ಲೇಟ್ಗಳನ್ನು, ತಿಂಡಿ ತಿನಿಸುಗಳನ್ನು ಕೊಡುವುದನ್ನು ನಾವು ನೋಡಿದ್ದೇವೆ. ನಾವು ಎಳವೆಯಲ್ಲೇ ಸಸ್ಯಾಹಾರದ ಮಹತ್ವವನ್ನು ನಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕಿತ್ತು. ಆದರೆ ನಾವೇ ಪೋಷಕರಾಗಿ ನಮ್ಮ ಮಕ್ಕಳು ಇಚ್ಛೆ ಪಡುತ್ತಾರೆಂದು, ನಮ್ಮ ಮಕ್ಕಳು ಹಠ ಹಿಡಿಯುತ್ತಾರೆಂದು ಮಾಂಸಾಹಾರ ಮಿಶ್ರಿತ ಚಾಕ್ಲೇಟ್ಗಳನ್ನು, ಅದರಲ್ಲೂ ಕೂಡ ವಿದೇಶಿ ಮಾಧ್ಯಮದ ಮೂಲಕ ಹರಿದು ಬರುವಂತಹ ಸಾವಿರಾರು ಉತ್ಪನ್ನಗಳ ಮಾದರಿಗಳ ಚಾಕ್ಲೇಟ್ಗಳನ್ನು ನಾವು ಮಕ್ಕಳಿಗೆ ಕೊಟ್ಟು ನಾವು ಮಕ್ಕಳನ್ನು ಬೆಳೆಸುತ್ತಿದ್ದೇವೆ.
ನಮ್ಮಲ್ಲಿ ಬರ್ತ್ಡೇ ಅಂತ ಒಂದು ವಿಶೇಷವಾದ ಸಂಪ್ರದಾಯ ಈಗ ಬೆಳೆದು ಬಂದಿದೆ. ಮೊದಲೆಲ್ಲ ಇದು ಇರಲಿಲ್ಲ, ಕೇವಲ ತೀರ್ಥಂಕರರ ಜನ್ಮ ಕಲ್ಯಾಣ ಹಾಗೆಲ್ಲ ಇತ್ತು. ಆದರೆ ಈಗ ನಾವು ಪ್ರತಿಯೊಬ್ಬರೂ ಕೂಡ ನಾವು ಜನ್ಮದಿನವನ್ನು ಬರ್ತ್ಡೇ ಅನ್ನುವ ಒಂದು ನೆಪದಲ್ಲಿ ಕೇಕ್ ಕತ್ತರಿಸುವ ಮೂಲಕ ನಾವು ಆಚರಿಸುತ್ತಿದ್ದೇವೆ. ಆದರೆ ಈ ಕೇಕ್ ಇದು ಮಾಂಸಾಹಾರ ಮಿಶ್ರಣವಾಗಿದೆ ಎಂದು ನಮಗೆಲ್ಲರಿಗೂ ತಿಳಿದಿದೆ. ಆದರೂ ಕೂಡ ನಾವು ಕೇಕನ್ನು ಉಪಯೋಗಿಸಿ ಸಂಭ್ರಮ ಪಡುತ್ತೇವೆ. ಕೇಕಿಗೆ ಕೋಳಿ ಮೊಟ್ಟೆಯನ್ನು ಹಾಕುತ್ತಾರೆ, ಇನ್ನಿತರ ಹಲವಾರು ಪ್ರಾಣಿಜನ್ಯ ವಸ್ತುಗಳನ್ನು ಉಪಯೋಗಿಸಿ ಕೇಕನ್ನು ತಯಾರು ಮಾಡ್ತಾರೆ. ಹಾಗೆಯೇ ಬ್ರೆಡ್, ರಸ್ಕ್, ಬಟರ್, ಬನ್ ಇವುಗಳಲ್ಲೂ ಕೂಡ ಪ್ರಾಣಿಜನ್ಯ ಉತ್ಪನ್ನಗಳನ್ನು ಉಪಯೋಗಿಸಿಕೊಂಡು ಆಹಾರ ಪದಾರ್ಥಗಳನ್ನು ತಯಾರಿಸುತ್ತಾರೆ. ಇವುಗಳನ್ನು ನಾವು ಪ್ರತಿದಿನವೂ ನಮ್ಮ ಶೋಕಿ ಬದುಕಿನ ಲಾಲಸೆಗಾಗಿ, ನಮ್ಮ ಪ್ರತಿಷ್ಠೆಗಾಗಿ ನಾವು ಇವುಗಳನ್ನು ಉಪಯೋಗ ಮಾಡುತ್ತಲೇ ಬಂದಿದ್ದೇವೆ. ಬಂಧುಗಳೇ, ಮಕ್ಕಳಿಗೆ ಅತ್ಯಂತ ಪ್ರಿಯವಾದ ಆಹಾರವೆಂದರೆ ನೂಡಲ್ಸ್. ಇದನ್ನು ನಾನು ಎಲ್ಲ ಮಕ್ಕಳಿಗೆ ಅನ್ವಯ ಮಾಡಿಕೊಂಡು ಹೇಳ್ತಾ ಇರೋದು, ನಮ್ಮ ಮನೆಯ ಮಕ್ಕಳಿಗೂ ಕೂಡ ನಾನು ಅನ್ವಯ ಮಾಡಿಕೊಂಡು ಹೇಳ್ತಾ ಇರೋದು. ನೂಡಲ್ಸ್ನಲ್ಲಿ ಹಂದಿಯ ಒಂದು ಉತ್ಪನ್ನಗಳನ್ನು ಉಪಯೋಗಿಸುತ್ತಾರೆ. ಆ ನೂಡಲ್ಸ್ ಆರೋಗ್ಯಕ್ಕೆ ಎಷ್ಟು ದುಷ್ಪರಿಣಾಮವನ್ನು ಉಂಟು ಮಾಡುತ್ತದೆ ಎಂಬುದು ನಮಗೂ ಕೂಡ ತಿಳಿದಿದೆ. ಆದರೂ ಕೂಡ ನಾವು ಮಕ್ಕಳಿಗೆ ನೂಡಲ್ಸ್ ತಿನ್ನಿಸುವುದರಲ್ಲಿ ನಾವು ಬಹಳ ಆಸಕ್ತಿಯಿಂದ ವಹಿಸುತ್ತೇವೆ. ಅನೇಕ ಎಣ್ಣೆಗಳು ಅದು ಪ್ರಾಣಿಜನ್ಯ ಕೊಬ್ಬುಗಳಿಂದ ತಯಾರಾಗುತ್ತದೆ. ಅನೇಕ ಕೋಲ್ಡ್ ಡ್ರಿಂಕ್ಸ್ಗಳು ರಾಸಾಯನಿಕಗಳಿಂದ ಮಿಶ್ರಣವಾಗಿ ಪ್ರಾಣಿಜನ್ಯ ಕೊಬ್ಬುಗಳಿಂದ ತಯಾರಾಗಿ ಪ್ರತಿನಿತ್ಯ ನಾವು ಸಂಪೂರ್ಣ ಸಸ್ಯಾಹಾರಿಗಳಾಗಬೇಕಾದಂತಹ ಸಂದರ್ಭದಲ್ಲೂ ಕೂಡ ನಾವುಗಳು ಪ್ರಾಣಿ ಮಿಶ್ರಿತವಾದಂತಹ ಅನೇಕ ಉತ್ಪನ್ನಗಳನ್ನು ನಾವು ಸೇವಿಸುತ್ತಾ ಬಂದಿದ್ದೇವೆ. ಬಂಧುಗಳೇ, ಇದು ಕೇವಲ ನಮ್ಮ ಶಾಸ್ತ್ರಕ್ಕೆ ಅನುಸಾರವಾಗಿ ನಾನು ಹೇಳ್ತಾ ಇಲ್ಲ, ಇದು ಆರೋಗ್ಯಕ್ಕೂ ಕೂಡ ಸಂಬಂಧಪಟ್ಟಂತಾಗಿರುತ್ತದೆ. ಈ ಎಲ್ಲ ಉತ್ಪನ್ನಗಳು ಕೂಡ ನಮ್ಮ ಆರೋಗ್ಯದ ಮೇಲೂ ಕೂಡ ಪರಿಣಾಮವನ್ನು ಬೀರುತ್ತದೆ. ಮಕ್ಕಳಲ್ಲಿ ಚಾಕ್ಲೇಟ್ ಪ್ರಿಯರಾಗಿಸಿ ಅವರನ್ನು ಕೋಲ್ಡ್ ಡ್ರಿಂಕ್ಸ್ ಕುಡಿಯುವರಂತನ್ನಾಗಿ ಮಾಡಿ ಇನ್ನು ಮುಂತಾದ ಹಲವಾರು ಉತ್ಪನ್ನಗಳ ರುಚಿಗಳನ್ನು ನಾವು ನಮ್ಮ ಮಕ್ಕಳಿಗೆ ಉಣಬಡಿಸಿ ಮಕ್ಕಳನ್ನು ಸಸ್ಯಾಹಾರದ ಮಹತ್ವ ತಿಳಿಯದಂತೆ ನಾವು ಮಾಡಿದ್ದೇವೆ. ಅದರಲ್ಲಿರುವಂತಹ ಸಕ್ಕರೆ, ಅನೇಕ ಸಿಹಿ ತಿಂಡಿಗಳಲ್ಲಿ ಬಳಸುವಂತಹ ಸಕ್ಕರೆ, ಅದರಲ್ಲಿ ಎಲುಬಿನ ಪುಡಿಯನ್ನು ಉಪಯೋಗಿಸುತ್ತಾರೆ ಎಂಬುದು ನಮಗೆಲ್ಲರಿಗೂ ಕೂಡ ತಿಳಿದಿದೆ. ಆದರೂ ಕೂಡ ನಾವು ಸಕ್ಕರೆಯನ್ನು ಉಪಯೋಗ ಮಾಡುತ್ತಲೇ ಬಂದಿದ್ದೇವೆ. ಈ ಸಕ್ಕರೆ ನಮ್ಮಲ್ಲಿ ಕೊಬ್ಬನ್ನು ಉಂಟು ಮಾಡುತ್ತದೆ, ನಮ್ಮ ಕ್ಯಾನ್ಸರ್ಗೆ ಅದು ಉತ್ತೇಜನವನ್ನು ನೀಡುತ್ತದೆ ಹಾಗೂ ಇನ್ನಿತರ ಹಲವಾರು ಮಧುಮೇಹ ಮುಂತಾದ ಕಾಯಿಲೆಗಳಿಗೂ ಕೂಡ ದಾರಿ ಮಾಡಿಕೊಡುತ್ತದೆ. ಆದರೆ ನಾವು ಇವುಗಳೆಲ್ಲವನ್ನೂ ಕಂಡು ಕಾಣದಂತೆ ನಾವು ಮೌನವಾಗಿದ್ದುಕೊಂಡು ನಮ್ಮನ್ನು ನಾವು ಜೈನ ಧರ್ಮದ ಆಚೆಗೆ ನಮ್ಮನ್ನು ನಾವೇ ನೂಕಿಕೊಳ್ಳುತ್ತಾ ಇದ್ದೇವೆ ಅಂತ ನನಗೆ ಅನ್ನಿಸುತ್ತಾ ಇದೆ. ಆದರೆ ನೋಡಿ ಬಂಧುಗಳೇ, ನಾವು ಮಕ್ಕಳಿಗೆ ಬೇಕಾದಷ್ಟು ತಂಪು ಪಾನೀಯಗಳನ್ನು, ವಿದೇಶಿ ಪಾನೀಯಗಳನ್ನು ಕುಡಿಸುತ್ತೇವೆ. ಅದರಲ್ಲಿರುವ ಸ್ವಾದವನ್ನು ಮಕ್ಕಳು ಮೆಚ್ಚುತ್ತಾರೆ. ನಮ್ಮ ಮನೆಯ ಊಟ ತಿಂಡಿಗಳನ್ನು ನಿರಾಕರಿಸುತ್ತಾರೆ. ಬಂಧುಗಳೇ, ಎಳನೀರು ಅಂದ್ರೆ ಸೀಯಾಳ, ನಮ್ಮ ಕಡೆ ಬೊಂಡ ಅಂತ ಹೇಳ್ತಾರೆ ತುಳುನಾಡಿನಲ್ಲಿ. ಅದೊಂದು ಎಷ್ಟು ಉನ್ನತವಾದ ನಮ್ಮ ಆರೋಗ್ಯಕ್ಕೆ ಪೂರಕವಾದ ಪೇಯವೆಂದರೆ ಅದರ ಮಹತ್ವವನ್ನೇ ನಾವು ಅರಿಯದಾಗಿದ್ದೇವೆ.
ಅಂಗಡಿಗಳಲ್ಲಿ ಸಿಗುವ ತಂಪು ಪಾನೀಯಗಳನ್ನು ಸಾವಿರಾರು ರೂಪಾಯಿಗಳನ್ನು ಕೊಟ್ಟು ನಾವು ಖರೀದಿಸುತ್ತೇವೆ. ಆದರೆ ಕೇವಲ ಒಂದು 50 ರೂಪಾಯಿಗೆ ಸಿಗುವ ಸೀಯಾಳವನ್ನು ಅಥವಾ ಎಳನೀರನ್ನು ನಾವು ಬಹಳ ಚರ್ಚೆ ಮಾಡಿ, ಬಹಳ ಜಗಳ ಮಾಡಿ ನಾವು ವ್ಯಾಪಾರಸ್ಥರ ಬಳಿ ಖರೀದಿ ಮಾಡುತ್ತೇವೆ. ಆ ಎಳನೀರಿನಲ್ಲಿ ಬೇಕಾದಷ್ಟು ಖನಿಜಾಂಶಗಳಿವೆ, ಲವಣಗಳಿವೆ, ವಿಟಮಿನ್ಗಳಿವೆ, ಸಕ್ಕರೆ ಪ್ರಮಾಣ ಇದೆ. ಅದು ಜೀವಕೋಶಗಳ ಬೆಳವಣಿಗೆಗೂ ಕೂಡ ಬಹಳ ಉತ್ತಮವಾಗಿದೆ. ಅದಲ್ಲದೆ ಅದು ಕ್ಯಾನ್ಸರ್ ಕೂಡ ನಿರೋಧಕವನ್ನು ಉಂಟು ಮಾಡುತ್ತದೆ, ನಿಶಕ್ತಿ ನಿವಾರಣೆಯನ್ನು ಮಾಡುತ್ತದೆ, ಚರ್ಮದ ಕಾಂತಿಗೆ ಸಹಾಯ ಮಾಡುತ್ತದೆ, ಡೆಂಗ್ಯೂ, ಜ್ವರ ಇತ್ಯಾದಿ ಎಲ್ಲ ಕಾಯಿಲೆಗಳಿಗೆ ಇದು ರಾಮಬಾಣವಾಗಿದೆ. ಆದರೆ ಇಂದಿನ ಮಕ್ಕಳಲ್ಲಿ ನಾವು ಎಳನೀರು ಬೇಕಾ ನಿನಗೆ, ತಂಪು ಪಾನೀಯ ಬೇಕಂತ ಕೇಳಿದ್ರೆ ಮಕ್ಕಳು ಮುಲಾಜಿಲ್ಲದ ಹೇಳ್ತಾರೆ, ನನಗೆ ತಂಪು ಪಾನೀಯವೇ ಆಗುತ್ತದೆ ಅಂತ. ಬಹುಶಃ ಎಳನೀರಿನ ಮಹತ್ವವನ್ನು ನಾವು ಮಕ್ಕಳಿಗೆ ತಿಳಿಸಿಲ್ಲ. ಅಂದರೆ ನಾವು ಹೇಳುತ್ತಾ ಇರುವುದಿಲ್ಲಿ ಸಾತ್ವಿಕ ಆಹಾರದ ಕಡೆಗೆ ನಮ್ಮ ಮಕ್ಕಳನ್ನು ನಾವು ಆಕರ್ಷಿಸಲೇ ಇಲ್ಲ. ಈ ಉರಿ ಬಿಸಿಲಿನಲ್ಲೂ ಕೂಡ ನಾವು ತಂಪು ಪಾನೀಯಗಳ ಮೊರೆ ಹೋಗುವಾಗ ನಾವು ಅವರಿಗೆ ಸಿಗುವಂತಹ ಎಳನೀರು ಅಥವಾ ಎಳ್ಳು ಜ್ಯೂಸ್, ಅದರ ಬಗ್ಗೆಯೂ ನಾವು ಮಹತ್ವವನ್ನು ಹೇಳಿಕೊಟ್ಟಿಲ್ಲ. ಎಳ್ಳು ಜ್ಯೂಸು ಕೂಡ ಚರ್ಮಕ್ಕೆ ಒಳ್ಳೆಯದು, ಇದು ಶಕ್ತಿಯನ್ನು ಕೊಡುತ್ತದೆ, ಇದು ಹೃದಯದ ಕಾಯಿಲೆಗಳಿಗೆ ಅತ್ಯುತ್ತಮ ರಾಮಬಾಣವಾಗಿದೆ. ಅದಲ್ಲದೆ ಮಜ್ಜಿಗೆ, ಇದು ಜೀರ್ಣಕ್ರಿಯೆಗೆ, ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ, ಚರ್ಮಕ್ಕೆ ಒಳ್ಳೆಯದು, ನ್ಯೂಟ್ರಿಷನ್ ಹೇರಳವಾಗಿದೆ, ವಿಟಮಿನ್ ಇದೆ, ಕ್ಯಾಲೋರೀಸ್ ಇದೆ, ಪ್ರೋಟೀನ್ ಇದೆ, ಪೊಟ್ಯಾಷಿಯಂ ಇದೆ. ಇಂಥ ಎಲ್ಲ ಉತ್ತಮ ಅಂಶಗಳಿದ್ದರೂ ಕೂಡ ನಾವು ನಮ್ಮನ್ನು ನಾವು ಮುಂದುವರಿದವರು ಅಥವಾ ಆಧುನಿಕತೆಗೆ ಒಗ್ಗಿಕೊಂಡವರು ಅಥವಾ ನಾವು ಪ್ರತಿಷ್ಠಿತರು ಎಂಬಂತೆ ನಾವು ತೋರ್ಪಡಿಸಿಕೊಳ್ಳಲು ನಾವು ನಮ್ಮ ಮಕ್ಕಳಿಗೆ, ನಮ್ಮ ಮಕ್ಕಳ ಆರೋಗ್ಯಕ್ಕೆ ಅನಾನುಕೂಲಕರವಾದ ಆಹಾರ ಪೇಯಗಳನ್ನು ನಾವು ಅವರಿಗೆ ಕೊಡುತ್ತಾ ಬಂದಿದ್ದೇವೆ. ಭಗವಾನ್ ಮಹಾವೀರರು ತಿಳಿಸಿರುವಂತೆ ಸಾತ್ವಿಕವಾದ ಆಹಾರ ನಮ್ಮ ಮನಸ್ಸನ್ನು ಕೂಡ ಸಾತ್ವಿಕವನ್ನಾಗಿಸುತ್ತದೆ. ಅನೇಕ ದೋಷಪೂರಿತ ಆಹಾರಗಳನ್ನು ತಿನ್ನುವುದರಿಂದ ನಮ್ಮ ಮನಸ್ಸು ಕೂಡ ತಾಮಸ ಪ್ರವೃತ್ತಿಗೆ ಒಳಗಾಗುತ್ತದೆ. ನಮ್ಮ ಮನಸ್ಸು ತಾಮಸ ಪ್ರವೃತ್ತಿಗೆ ಒಳಗಾಗುತ್ತದೆ, ನಮ್ಮ ಚಿತ್ತ ವಿಕಾರ ಪ್ರವೃತ್ತಿಗೆ ಒಳಗಾಗುತ್ತದೆ. ಆದರೂ ಕೂಡ ನಾವು ನಮ್ಮ ಮಕ್ಕಳ ಒಂದು ಕ್ಷೇಮವನ್ನು ವಿಲೋಮ ಮಾರ್ಗದಲ್ಲಿ ನಾವು ಅನುಕರಣೆ ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳ ಆಧುನಿಕತೆಗೆ ಒಗ್ಗಿಕೊಂಡರೆಂದರೆ ನಮಗೆ ಬಹಳ ಎಲ್ಲಿಲ್ಲದ ಖುಷಿ. ಆದರೆ ನಮ್ಮ ಮಕ್ಕಳು ಪುರಾತನವಾದ ಧರ್ಮ ಸಂಸ್ಕೃತಿಯನ್ನು ಮರೆತರೆಂದರೆ ನಮಗೂ ಏನು ಸಂಬಂಧವೇ ಇಲ್ಲಂತೆ ನಾವಿದ್ದೇವೆ. ಪ್ರಸ್ತುತ ನಾವು ನಮ್ಮ ಪೋಷಕರು ಮಕ್ಕಳಿಗೆ ಯಾವ ರೀತಿಯ ಶಿಕ್ಷಣಕ್ಕೂ ಬೇಕಾದರೂ ಸಾವಿರಾರು ರೂಪಾಯಿಗಳನ್ನು, ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡಲು ನಾವು ಸಿದ್ಧರಿದ್ದೇವೆ. ಆದರೆ ಧಾರ್ಮಿಕ ಪರಂಪರೆಯನ್ನು ನಾವು ಮಕ್ಕಳಿಗೆ ಉಣಬಡಿಸುವುದರಲ್ಲಿ ಬಹಳ ಹಿಂದೇಟು ಹಾಕುತ್ತೇವೆ. ಆನ್ಲೈನ್ ಮೂಲಕ ನಡೆಯುತ್ತಿರುವಂತಹ ಧಾರ್ಮಿಕ ಶಿಬಿರಗಳಲ್ಲೂ ಕೂಡ ಬೆರಳೆಣಿಕೆ ಮಕ್ಕಳಷ್ಟೇ ಭಾಗವಹಿಸಿದ್ದಾರೆ.
ಅನೇಕ ಮಕ್ಕಳು ಭಾಗವಹಿಸಬಹುದಿತ್ತು, ಆದರೆ ಪೋಷಕರು ಮನಸ್ಸು ಮಾಡಿಲ್ಲ ಎಂಬುದೇ ನನ್ನ ಆಪಾದನೆಯಾಗಿದೆ. ಯಾಕೆಂದರೆ ಪೋಷಕರು ಕೂಡ ನಮ್ಮ ಜೈನ ಧರ್ಮದಿಂದ ವಿಮುಖರಾಗುತ್ತಿದ್ದಾರೆ ಎಂಬುದೇ ನನ್ನ ಭಾವನೆ. ಅಲ್ಲಲ್ಲಿ ಕೆಲವು ವೈಭವೋಪೇತ ಕಾರ್ಯಕ್ರಮಗಳು ನಡೆಯಬಹುದು, ಜಿನಧರ್ಮದ ಕೆಲವು ಆಚರಣೆಗಳು ನಡೆಯಬಹುದು, ಆದರೆ ಅವೆಲ್ಲವುಗಳು ಕೂಡ ಕೇವಲ ಒಂದು ಸಮಾಜದ ಪ್ರತಿಷ್ಠೆಗಾಗಿ, ನಮ್ಮ ಒಡ ಪ್ರತಿಷ್ಠೆಗಾಗಿ ಹಾಗೂ ಇನ್ನಿತರ ಶೋಕಿ ಆಡಂಬರಗಳಿಗಾಗಿ ನಡೆಯುತ್ತದೆ ಎಂಬುದೇ ನನಗೆ ನನ್ನ ಮನಸ್ಸಿನಲ್ಲಿ ಯಾವಾಗಲೂ ಒಂದು ಸೆಳೆತ ಉಂಟಾಗುತ್ತಲೇ ಇರುತ್ತದೆ. ಹಾಗಾದರೆ ನಾವು ಜೈನ ಧರ್ಮದ ಆಚಾರ ವಿಚಾರಗಳನ್ನು ನಮ್ಮ ಮಕ್ಕಳಿಗೆ ತಿಳಿಯಪಡಿಸುವಲ್ಲಿ ಯಾಕೆ ಹಿಂದೇಟು ಹಾಕುತ್ತಿದ್ದೇವೆ ಎಂಬುದೇ ನನಗೆ ಸೋಜಿಗದ ಸಂಗತಿಯಾಗಿದೆ. ನಾವು ನಿಧಾನವಾಗಿ ಮಾಂಸಾಹಾರದತ್ತ ಸಾಗುತ್ತಿದ್ದೇವೆ, ಇನ್ನಿತರ ಅಹಿತಕರ ಕ್ರಿಯಾಕಾಂಡಗಳತ್ತ ನಾವು ಸಾಗುತ್ತಿದ್ದೇವೆ. ನಮ್ಮ ಧರ್ಮದ ಒಂದು ಮೂಲ ಪರಿಚಯವನ್ನು ನಾವು ಮಾಡಿಕೊಳ್ಳದೆ ನಮಗೆ ಬೇಕಾದ ರೀತಿಯಲ್ಲಿ ನಮ್ಮ ಧರ್ಮವನ್ನು ನಾವು ತಿರುಚಿಕೊಂಡು ಅದರ ಮೂಲಕ ನಾವು ನಮ್ಮನ್ನು ನಾವು ಜೈನರೆಂದು ನಾವು ಘೋಷಿಸಿಕೊಳ್ಳಬೇಕೆಂಬುದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ವಿಚಾರ ಅಂತ ಅನಿಸುತ್ತಾ ಇದೆ. ಆದರೆ ಜೈನ ಧರ್ಮದ ಮೂಲ ತತ್ವವನ್ನು ನಾವು ಮರೆತಿದ್ದೇವೆ. ಇಲ್ಲಿ ನಾನು ಅವರಿವರಂತ ಹೇಳಲ್ಲ, ನನ್ನನ್ನು ಸೇರಿ ನಾನು ಹೇಳ್ತಾ ಇರುವುದು, ನಾವು ಜೈನ ಧರ್ಮದ ಒಂದು ಆಳವಾದ ಅಧ್ಯಯನ ಮಾಡದೇ ಹೋದರೂ ಕೂಡ ಜೈನ ಧರ್ಮದ ಒಂದು ಪ್ರಾಥಮಿಕ ಪರಿಚಯವನ್ನು ಮಾಡಿಕೊಂಡು ಅದರಂತೆ ನಾವು ನಡೆಯಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಬಂಧುಗಳೇ, ಜೈನ ಧರ್ಮದ ಪರಿಚಯವು ವಿಶ್ವಾದ್ಯಂತ ಇತ್ತು. ಆದರೆ ನಾವು ಮಾತ್ರ ಜೈನ ಧರ್ಮವನ್ನು ತಿಳಿದುಕೊಳ್ಳುವಲ್ಲಿ ನಾವುಗಳೇ ಕೂಡ ಹಿಂದೇಟು ಹಾಕಿದ್ದೇವೆ ಅಂತ ನನಗೆ ಅನ್ನಿಸ್ತಾ ಇದೆ. ಅಮೆರಿಕದಲ್ಲಿ ನಮ್ಮ ಭಾರತದ ಒಬ್ಬರು ಮನೇಕಾ ಗಾಂಧಿಯವರು ಅಮೆರಿಕಾಗೆ ಹೋಗಿದ್ದಾಗ ಅಲ್ಲಿನ ನಿಮಗೆ ಸಂಜೆ ಆಯಿತು, ನಿಮ್ಮ ಸಂಜೆ ಹೊತ್ತಿನ ಊಟಕ್ಕೆ ತೊಂದರೆ ಆಗುತ್ತದೆ, ನೀವು ಆದಷ್ಟು ಬೇಗ ನಿಮ್ಮ ಆಹಾರವನ್ನು ಮುಗಿಸಿ ಬನ್ನಿ, ನೀವು ಮತ್ತೆ ರಾತ್ರಿ ಸೇವಿಸುವುದಿಲ್ಲ ಅನ್ನುವ ವಿಚಾರವನ್ನು ಮನೇಕಾ ಗಾಂಧಿಗೆ ತಿಳಿಸಿದರು. ನೀವು ಜೈನರು ರಾತ್ರಿ ಊಟ ಮಾಡಲ್ಲ, ನೀವು ಸಂಜೆ ಹೊತ್ತು ಊಟ ಮಾಡುವವರು ಅಂತ ಹೇಳ್ತಾರೆ. ಆ ವಿದೇಶಿಗನೊಬ್ಬನಿಗೆ ಜೈನರ ಪರಿಚಯ ಇದೆ, ಆದರೆ ನಮಗೆ ನಮ್ಮ ಜೈನ ಧರ್ಮದ ಬಗ್ಗೆ ಪರಿಚಯ ಇಲ್ಲ ಅಂತಲೇ ಹೇಳ್ಬಹುದು, ಕೆಲವರಿಗೆ ಮಾತ್ರ ನಾನು ಹೇಳ್ತಾ ಇರುವುದು. ಆದರೆ ಸಾರ್ವತ್ರಿಕವಾಗಿ ನಾವು ಜೈನ ಧರ್ಮದ ಒಳ್ಳೆಯ ಸಿದ್ಧಾಂತಗಳನ್ನು ನಮ್ಮ ಮಕ್ಕಳಿಗೆ ಉಣಬಡಿಸಬೇಕು. ನಮ್ಮ ಮಕ್ಕಳು ಬೆಳೆದು ಮುಂದೆ ಜೈನ ಸಮಾಜವನ್ನು ಕಟ್ಟುವವರು, ಜೈನ ಸಮಾಜದ ಅಭ್ಯುದಯಕ್ಕೆ ಕಾರಣ ಆಗುವವರು, ಜೈನ ಧರ್ಮವನ್ನು ಬೆಳೆಸುವವರಾಗಿದ್ದಾರೆ. ನಾವು ಹಿಂದೆ ನಮ್ಮ ಮಕ್ಕಳಿಗೆ ಜೈನ ಧರ್ಮದ ಒಳ ಸಿದ್ಧಾಂತವನ್ನು, ಶ್ರೇಷ್ಠತೆಯನ್ನು ನಮ್ಮ ಮಕ್ಕಳಿಗೆ ತಿಳಿಯಪಡಿಸಬೇಕಿದೆ. ಬಂಧುಗಳೇ, ಜೈನ ಧರ್ಮದಲ್ಲಿರುವಂತಹ ಅನೇಕ ಸಮಸ್ಯೆಗಳಲ್ಲಿ ನಾಗಶ್ರೀ ಮುಪ್ಪಾನೆಯವರು ಹೇಳಿದರು, ನಮ್ಮಲ್ಲಿ ಒಗ್ಗಟ್ಟಿನ ಸಮಸ್ಯೆ ಇದೆ, ಹಾಗೆ ಇನ್ನಿತರ ಹಲವಾರು ಸಮಸ್ಯೆಗಳಿವೆ. ಜೈನ ಧರ್ಮದ ಭವ್ಯ ಧಾರ್ಮಿಕ ಪರಂಪರೆಗೆ, ಸಾಂಸ್ಕೃತಿಕ ಪರಂಪರೆಗೆ ನಮ್ಮ ಜೈನ ಧರ್ಮ ಅಮೂಲಾಗ್ರವಾದ ಕೊಡುಗೆಯನ್ನು ನೀಡುತ್ತಾ ಬಂದಿದೆ. ಅದನ್ನು ನಾವು ಉಳಿಸಿ ಬೆಳೆಸುವಲ್ಲಿ ಕೆಲವು ಸಲ ಎಡವಿದ್ದೇವೆ ಎಂದು ಎನಿಸುತ್ತದೆ. ನಮ್ಮ ಹಿರಿಯರು ಸರಿಯಾದ ಮಾರ್ಗದಲ್ಲಿ ಜೈನ ಸಮಾಜದ ಅಭ್ಯುದಯಕ್ಕಾಗಿ ತನ್ನನ್ನು ತಾನು ಕಲ್ಯಾಣ ಮಾಡಿಕೊಂಡು ಪರರನ್ನೂ ಕೂಡ ಜೈನ ಧರ್ಮದತ್ತ ಇಚ್ಛೆಯನ್ನು, ಅವರ ಇಚ್ಛೆಯನ್ನು ಜೈನ ಧರ್ಮಕ್ಕೆ ಪರಿವರ್ತಿಸಿ ನಮ್ಮ ಜೈನ ಧರ್ಮವನ್ನು ಜಗತ್ತಿನಾದ್ಯಂತ ಪಸರಿಸುವ ಅಗತ್ಯತೆ ಇದೆ. ಇಂದಿನ ಈ ಪ್ರಸ್ತುತ ಕಾಲದಲ್ಲಿ ಜಗತ್ತು ಹಿಂಸಾಮಯವಾಗಿರುವಾಗ ಭಗವಾನ್ ಮಹಾವೀರರು ಬೋಧಿಸಿದಂತಹ ಅಹಿಂಸೆ ನಮ್ಮ ಜಗತ್ತಿನ ಶಾಂತಿಗೆ, ಕಲ್ಯಾಣಕ್ಕೆ ಅದು ಬಹಳ ಪೂರಕವಾಗಿದೆ. ನಮ್ಮಲ್ಲಿ ಅನೇಕ ಪಂಡಿತರುಗಳು, ಅನೇಕ ತಿಳಿದವರಿದ್ದಾರೆ. ಅವರನ್ನು ಗೌರವಿಸಿ, ಪುರಸ್ಕರಿಸಿ, ಅಂದರೆ ಅವರಿಗೆ ಶಾಲು ಹಾರ ಹಾಕಿ ಸನ್ಮಾನ ಮಾಡಬೇಕೆಂದಲ್ಲ, ಅವರ ವಿಚಾರಗಳನ್ನು ಎಲ್ಲ ಕಡೆ ಪಸರಿಸುವಲ್ಲಿ, ಇತರರಿಗೂ ತಿಳಿಯಪಡಿಸುವಲ್ಲಿ ನಾವುಗಳು ಅವರುಗಳ ಸಹಕಾರವನ್ನು ಪಡೆದು ಅವರುಗಳ ವಿಚಾರಗಳಿಗೆ ನಾವು ಮನ್ನಣೆ ಕೊಡುತ್ತಾ ನಮ್ಮಲ್ಲಿ ಯಥಾರ್ಥವಾದ ನಿಜವಾದ ದೇವ ಶಾಸ್ತ್ರ ಗುರುಗಳ ಪರಿಚಯವನ್ನು ನಮಗೆ ನಾವು ಪರಿಚಯ ಮಾಡಿಕೊಂಡು ಅದರಂತೆ ನಾವು ಮುನ್ನಡೆದು ಜೈನ ಧರ್ಮದ ಕೀರ್ತಿ ಪತಾಕೆಯನ್ನು ಜಗತ್ತಿನಾದ್ಯಂತ ಪಸರಿಸಬೇಕಾದದ್ದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಅದು ಆಶಯವೂ ಕೂಡ ಆಗಿರಬೇಕು. ಜಗತ್ತೇ ಕೊಂಡಾಡುತ್ತಿದೆ ಜೈನ ಧರ್ಮದ ವಿಶೇಷತೆಯನ್ನು. ಅದನ್ನು ನಾವು ಉಳಿಸಿ ಬೆಳೆಸುವಲ್ಲಿ ನಾವುಗಳು ಪ್ರಮುಖ ಪಾತ್ರವನ್ನು ವಹಿಸಬೇಕಾಗಿದೆ. ಜೈನ ಧರ್ಮದ ವಿಚಾರಗಳನ್ನು ಮಕ್ಕಳಿಗೆ ತಿಳಿಪಡಿಸಿ ನಾವುಗಳು ಕೂಡ ಜೀವನದಲ್ಲಿ ಅಳವಡಿಸಿಕೊಂಡು ಮುನ್ನಡೆದಲ್ಲಿ ಜಗತ್ತಿನಲ್ಲಿ ಮಗದೊಮ್ಮೆ ಜೈನ ಧರ್ಮ ಬೃಹತ್ ಪ್ರಮಾಣದಲ್ಲಿ ಬೆಳೆದು ಜಗತ್ತಿನಾದ್ಯಂತ ಜೈನ ಧರ್ಮದ ಕೀರ್ತಿ ಪತಾಕೆ ಹಾರಾಡುವುದರಲ್ಲಿ ಸಂಶಯವೇ ಇಲ್ಲ. ಅದಕ್ಕಾಗಿ ನಾವೆಲ್ಲರೂ ಕಟಿಬದ್ಧರಾಗೋಣ. ನನ್ನನ್ನು ಇಂದಿನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಂತಹ ರಾಜಾಜಿನಗರ ಜೈನ್ ಮಿಲನ್ ಇವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇನೆ. ಹಾಗೆಯೇ ನಾನಾಡಿರುವ ಮಾತುಗಳಲ್ಲಿ ಯಾರಿಗಾದರೂ ನೋವಾಗಿದ್ದರೆ ಅವರುಗಳು ನನ್ನನ್ನು ಕ್ಷಮಿಸಬೇಕೆಂದು ನಾನು ಕೇಳಿಕೊಳ್ಳುತ್ತಾ, ಈ ಧಾರ್ಮಿಕ ಶಿಬಿರ ನಿರಂತರವಾಗಿ ನಡೆದು ಮಕ್ಕಳಲ್ಲಿ ಧಾರ್ಮಿಕ ಸಂಸ್ಕಾರ, ಧರ್ಮದ ಪರಿಚಯ ನಿರಂತರವಾಗಿ ಮುನ್ನಡೆದುಕೊಂಡು ಬರಲಿ. ಜೈನ ಧರ್ಮವು ಜಗದಗಲ ಹರಡಲಿ, ಎಲ್ಲ ಸರ್ವ ಜೀವಿಗಳಲ್ಲೂ ಕೂಡ ಶಾಂತಿ ಸಾಮರಸ್ಯ ಬೆಳೆಯಲಿ, ಜಗಕ್ಕೆ ಕಲ್ಯಾಣವಾಗಲಿ ಎಂದು ಹಾರೈಸುತ್ತಾ ನನ್ನೆರಡು ಮಾತುಗಳಿಗೆ ವಿಶ್ರಾಂತಿಯನ್ನು ನೀಡುತ್ತೇನೆ.